ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಜನರೊಂದಿಗೆ ಜನತಾದಳ ಏಳನೇ ತಾರೀಕು ರಾಜ್ಯ ಘಟಕದ ಯುವ ನೇತಾರರು ನಿಖಿಲ್ ಕುಮಾರಸ್ವಾಮಿ ಅವರು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಏಳನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ ಬರ್ತಾ ಇದ್ದಾರೆ. ಅಭೂತಪೂರ್ವಕವಾಗಿ ಆ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸಬೇಕು. ಇಡೀ ನಮ್ಮ ಎಲ್ಲ ವಾರ್ಡ್ಗಳಲ್ಲಿ ಆಲ್ರೆಡಿ ನಾವು ಸಭೆ ಸೇರಿ ಎಷ್ಟೆಷ್ಟು ಜನ ಬರಬೇಕು ಅಂತೇಳಿ ಎಲ್ಲ ನಾವು ವಾರ್ಡ್ ಅಧ್ಯಕ್ಷರುಗಳಿಗೆ ಹೇಳಿದ್ದೀವಿ. ಹಾಗೆ ದಾಸರಳ್ಳಿ ವಾರ್ಡು ಮತ್ತು ಬಗಲಗುಂಟೆ ವಾರ್ಡು ಮತ್ತು ಸೊಕ್ಕಸಂದ್ರ ವಾರ್ಡು ಮತ್ತು ಮಲ್ಲಸಂದ್ರ ವಾರ್ಡಿಂದ ಅತಿ ಹೆಚ್ಚು ಜನಸಂಖ್ಯೆ ಬಂದು ಒಂದು ಹತ್ತು ಸಾವಿರ ಜನ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅಭೂತಪೂರ್ವಕವಾಗಿ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಜಾಲಹಳ್ಳಿ ಕ್ರಾಸಿಂದ ನಾಲ್ಕು ಗಂಟೆ ಜಾಲಹಳ್ಳಿ ಕ್ರಾಸಿಂದ ಬಗಲಗುಂಟೆ ನಮ್ಮ ಪಾಟಿದಾರ್ ಸಮಾಜ ಭವನದವರೆಗೂ ಮೆರವಣಿಗೆ ಮುಖಾಂತರ ಕರೆ ಕರೆತಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಎಲ್ಲ ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಜನತೆ ಈ ಕಾರ್ಯಕ್ರಮಕ್ಕೆ ಬೆಂಬಲ ಕೊಡಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಮುನೇಗೌಡರ ಕಡೆಯಿಂದ ಎಷ್ಟು ಜನ ಬರ್ಬೋದು?
ನಮ್ಮ ಮುನೇಗೌಡರ ಕಡೆಯಿಂದ ಅಂತಲ್ಲ, ಎಲ್ಲ ನಮ್ಮ ವಾರ್ಡಿಂದ ಸಾವಿರ ಜನ ಮೇಲೆ ನಾವು ಬರ್ತೀವಿ ಬಗಲಗುಂಟೆಯಿಂದ. ಮತ್ತು ಎಲ್ಲ ವಾರ್ಡ್ಗಳಲ್ಲೂ ಸಾವಿರ ಜನ, ಐನೂರು ಜನ, ಮುನ್ನೂರು ಜನ, ಈ ಥರ ಒಂದು ಹತ್ತು ಸಾವಿರ ಜನಕ್ಕೆ ಮೇಲೆ ಜನಸಂಖ್ಯೆ ಸೇರಿಸ್ತೀವಿ ಅನ್ನೋ ನಂಬಿಕೆ ನಮಗಿದೆ.
ನಿಮ್ಮ ಬೆಂಬಲಿಗರು ಎಲ್ಲಿ ಬಂದು ಸೇರಬೇಕು? ನಿಮ್ಮ ನಿಮ್ಮ ಜೊತೆ ಬರಬೇಕು ಅಂದ್ರೆ
ನಮ್ಮ ಎಲ್ಲ ಒಂದು ಪಾಯಿಂಟ್ ರಾಮಯ್ಯ ಲೇಔಟು ಪಾರ್ಕ್ ಹತ್ರ ಒಂದು ಪಾಯಿಂಟ್ ಮಾಡ್ಕೊಂಡಿದ್ದೀವಿ. ನಾವು ಅಲ್ಲಿಂದ ಜಾಲಹಳ್ಳಿ ಕ್ರಾಸ್ಗೆ ನಾಲ್ಕು ಗಂಟೆ ಅಷ್ಟರೊಳಗೆ ಅಲ್ಲಿಗೆ ಹೋಗ್ತೀವಿ. ಇಲ್ಲಿಂದ ಹೊರಟು ಅಲ್ಲಿಗೆ ಹೋಗ್ತೀವಿ. ನಿಖಿಲ್ ಕುಮಾರಸ್ವಾಮಿ ಬಂದಮೇಲೆ ಅವ್ರ ಜೊತೆ ನಾವು ಪಾಟಿದಾರ್ ಸಮಾಜ ಕಲ್ಯಾಣ ಮಂಟಪದವರೆಗೂ ರ್ಯಾಲಿ ಮುಖಾಂತರ ಬರ್ತೀವಿ. ಏಳನೇ ತಾರೀಕು, ಎಂಟನೇ ತಾರೀಕು ಜನಕ್ಕೆ ಗೊತ್ತಾಗುತ್ತೆ ಯಾವ ರೀತಿ ಜೆ ಡಿ ಎಸ್ ಈ ಭಾಗದಲ್ಲಿ ಹೆಂಗಿದೆ, ಯಾವ ರೀತಿ ಇದೆ, ಏನು ಅಂತ ಹೇಳ್ಬಿಟ್ಟು ಎಂಟನೇ ತಾರೀಕು ಉತ್ತರ ಆದಾಗ ಅದೇ ಸಿಗುತ್ತೆ. ನಾವು ಹೇಳೋ ಅವಶ್ಯಕತೆ ಏನಿಲ್ಲ ಅನಿಸುತ್ತೆ.
ಕಡೆಯದಾಗಿ ನಿಮ್ಮ ಕಾ ಜೆ ಡಿ ಎಸ್ ಮುಖಂಡರು ಕಾರ್ಯಕರ್ತರಿಗೆ ಏನು ಹೇಳ್ತೀವಿ ಈ ಕಾರ್ಯಕ್ರಮದ ಬಗ್ಗೆ?
ನಮ್ಮ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಇಷ್ಟೇ, ಅತಿ ಹೆಚ್ಚಿನ ಜನಸಂಖ್ಯೆ ಕರೆ ತರಬೇಕಾಗಿ ನಾನು ಕೇಳ್ಕೊಳ್ತೀನಿ.